ಮೇಡಮ್ ಹೇಳ್ರಿ ಮೇಡಮ್, ಈಗೇನು ನಿಮ್ಮ ತಂದೆಯವರು ವಿರೋಧ ಮಾಡ್ತಾ ಇದಾರೆ, ಏನು ಹೇಳಿದ್ರಿ ಸದ್ಯ?
ಹೇಳಮ್ಮ, ಏನಾಯ್ತು?
ಈಗ ಇಷ್ಟ ಐತಿ, ನಾ ಹೋಗ್ತೇನೆ ಅಂತ ಹೇಳಿದೆ ರೀ. ನಮ್ದು ಅಷ್ಟೆ.
ಯಾಕೆ ವಿರೋಧ ಮಾಡ್ತಾರೆ ನಿಮ್ಮ ಮನ್ಯಾಗ?
ಅವ್ನು ಬೇಡ ಅಂತ ಹೇಳ್ತಿದ್ದೆ ರೀ.
ಇಲ್ಲ, ಎದ್ರ ಸಂಬಂಧ ಬೇಡ ಅಂತ ಹೇಳ್ತಾರೆ?
ಅಂದ್ರೆ ಅವ್ನು ಇದು ಏನಿಲ್ಲ ಅವನ ಹತ್ರ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ.
ಹಾಂ.
ಅದಕ್ಕೆ ಇಲ್ಲ, ನಾನು ಅವನ ಜೊತೆನೇ ಹೋಗ್ತೀನಿ ಅಂತ ಹೇಳ್ದೆ.
ಹಾಂ, ಈಗೇನಂದ್ರೆ?
ಈಗ ಹೋಗು ಅಂತ ಹೇಳ್ದೆ.
ಹೌದಾ?
ಹಾಂ.
ಅಂದ್ರೆ ಇವ್ರ ಜೊತೆ ಇರ್ತೀರಿ ನೀವು ಸರ್?
ಹಾಂ, ಇಲ್ಲೇ ಇರ್ತೇನೆ.
ನಿನ್ನೆ ಏನಾಯ್ತಮ್ಮ? ನಿನ್ ನಿನ್ನೆ ಏನಾಯ್ತು?
ನಿನ್ನೆ ಅವ ನಾನು ಅವನ ಜೊತೆ ಹೋಗಿದ್ದೆ. ಅವಾಗ ನಮ್ಮಪ್ಪ ಫೋನ್ ಹಚ್ಚಿ ನಾನು ಇಲ್ಲಿದ್ದೆ, ನೀವು ಬನ್ನಿ ಅಂತ ಹೇಳಿದೆ. ಇಲ್ಲ, ನೀನೇ ಬಾ ಅಂತ ಹೇಳಿದರು. ಇಲ್ಲ, ನೀವೇ ಬನ್ನಿ ಅಂತ ಹೇಳಿದಾಗ ಹೌದಾ ಬರ್ತೀನಿ ಅಂತ ಹೇಳ್ದೆ. ಆಮೇಲೆ ಮಾಮ ಮತ್ತು ಅವರೆಲ್ಲ ಬಂದರು. ಬಂದಿಂದ ಹೊಡೆದ್ರು ನಂಗೆ. ಹೊಡೆದಾದ್ಮೇಲೆ ನಾನು ಕರ್ಕೊಂಡು ಹೋದರು. ಆಮೇಲೆ ಕಂಪ್ಲೇಂಟ್ ಅದು ಅಷ್ಟೆ.
ಈಗ ಒಪ್ಕೊಂಡಿದಾರ ಅವ್ರ ಜೊತೆ ಇರ್ಲಿಕ್ಕೆ?
ಹಾಂ ಹಾಂ ಒಪ್ಕೊಂಡಿಲ್ಲ ರೀ. ಆದರೆ ನಾ ಅವ್ರಿಗೆ ಹೇಳಿದ್ದೆ ಹೋಗ್ತೀವಿ ಅಂತ.
ಅಂದ್ರೆ ಈಗೇನು ನಿಮ್ಗೇನು ಇನ್ನೇನು ಬೆದರಿಕೆ ಏನಿಲ್ಲ ಇನ್ನು?
ಏನಿಲ್ಲ ರೀ.
ಆರಾಮ್ ಇರ್ತೀರಿ ಇಲ್ಲಿ?
ಹಾಂ ರೀ.
ಮೇಡಮ್ ಹೇಳ್ರಿ ಮೇಡಮ್, ಈಗೇನು ನಿಮ್ಮ ತಂದೆಯವರು ವಿರೋಧ ಮಾಡ್ತಾ ಇದಾರೆ, ಏನು ಹೇಳಿದ್ರಿ ಸದ್ಯ?
ಹೇಳಮ್ಮ, ಏನಾಯ್ತು?
ಈಗ ಇಷ್ಟ ಐತಿ, ನಾ ಹೋಗ್ತೇನೆ ಅಂತ ಹೇಳಿದೆ ರೀ. ನಮ್ದು ಅಷ್ಟೆ.
ಯಾಕೆ ವಿರೋಧ ಮಾಡ್ತಾರೆ ನಿಮ್ಮ ಮನ್ಯಾಗ?
ಅವ್ನು ಬೇಡ ಅಂತ ಹೇಳ್ತಿದ್ದೆ ರೀ.
ಇಲ್ಲ, ಎದ್ರ ಸಂಬಂಧ ಬೇಡ ಅಂತ ಹೇಳ್ತಾರೆ?
ಅಂದ್ರೆ ಅವ್ನು ಇದು ಏನಿಲ್ಲ ಅವನ ಹತ್ರ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ.
ಹಾಂ.
ಅದಕ್ಕೆ ಇಲ್ಲ, ನಾನು ಅವನ ಜೊತೆನೇ ಹೋಗ್ತೀನಿ ಅಂತ ಹೇಳ್ದೆ.
ಹಾಂ, ಈಗೇನಂದ್ರೆ?
ಈಗ ಹೋಗು ಅಂತ ಹೇಳ್ದೆ.
ಹೌದಾ?
ಹಾಂ ಹಾಂ
ಅಂದ್ರೆ ಇವ್ರ ಜೊತೆ ಇರ್ತೀರಿ ನೀವು ಸರ್?
ನಿನ್ನೆ ಏನಾಯ್ತಮ್ಮ? ನಿನ್ ನಿನ್ನೆ ಏನಾಯ್ತು?
ಇಲ್ಲೇ ಇರ್ತೇನೆ. ನಿನ್ನೆ ಅವ ನಾನು ಅವನ ಜೊತೆ ಹೋಗಿದ್ದೆ. ಅವಾಗ ನಮ್ಮಪ್ಪ ಫೋನ್ ಹಚ್ಚಿ ನಾನು ಇಲ್ಲಿದ್ದೆ, ನೀವು ಬನ್ನಿ ಅಂತ ಹೇಳಿದೆ. ಇಲ್ಲ, ನೀನೇ ಬಾ ಅಂತ ಹೇಳಿದರು. ಇಲ್ಲ, ನೀವೇ ಬನ್ನಿ ಅಂತ ಹೇಳಿದಾಗ ಹೌದಾ ಬರ್ತೀನಿ ಅಂತ ಹೇಳ್ದೆ. ಆಮೇಲೆ ಮಾಮ ಮತ್ತು ಅವರೆಲ್ಲ ಬಂದರು. ಬಂದಿಂದ ಹೊಡೆದ್ರು ನಂಗೆ. ಹೊಡೆದಾದ್ಮೇಲೆ ನಾನು ಕರ್ಕೊಂಡು ಹೋದರು. ಆಮೇಲೆ ಕಂಪ್ಲೇಂಟ್ ಅದು ಅಷ್ಟೆ.
ಈಗ ಒಪ್ಕೊಂಡಿದಾರ ಅವ್ರ ಜೊತೆ ಇರ್ಲಿಕ್ಕೆ?
ಹಾಂ ಹಾಂ ಒಪ್ಕೊಂಡಿಲ್ಲ ರೀ. ಆದರೆ ನಾ ಅವ್ರಿಗೆ ಹೇಳಿದ್ದೆ ಹೋಗ್ತೀವಿ ಅಂತ.
ಅಂದ್ರೆ ಈಗೇನು ನಿಮ್ಗೇನು ಇನ್ನೇನು ಬೆದರಿಕೆ ಏನಿಲ್ಲ ಇನ್ನು?
ಏನಿಲ್ಲ ರೀ.
ಆರಾಮ್ ಇರ್ತೀರಿ ಇಲ್ಲಿ?
ಹಾಂ ರೀ.